ಓಂ ಶಾಂತಿ. ಸಾವಿರ ಸಾವಿರದ ಒಂಬೈನೂರ ಎಪ್ಪತ್ತೈದರ ಮುರಳಿ, ಇಪ್ಪತ್ತೆರಡು ಎಂಟು ಎಪ್ಪತ್ತೈದರ ಮುರಳಿಯಲ್ಲಿ ಬಾಬಾರವರು ಹೇಳ್ತಾರೆ, ಮೇ ಆತ್ಮ ಹೂ ಅನ್ನೋದು ಒಂದು, ಅಂದ್ರೆ ನಾನು ಆತ್ಮ ಆಗಿದ್ದೇನೆ ಅನ್ನೋದು ಒಂದು ದೊಡ್ಡ ಕೀ ನಿಮಗೆ. ಅದೊಂದನ್ನ ಅಮೃತ ವೇಳೆಯಿಂದ ಇಟ್ಕೊಂಡ್ರು ಇಡೀ ದಿನ ಬಹಳ ಚೆನ್ನಾಗಿ ನಡೆಯುತ್ತೆ ಅಂತ ಹೇಳಿ. ಹಾಗಾಗಿ ನಾನು ಚಿಂತನೆ ನಡೆಸ್ತಾ ಇದ್ದಿದ್ದು, ಹೌದು, ಅದು ನಿಜಕ್ಕೂ ಒಂದು ದೊಡ್ಡ ಕೀನೇ ಆಗಿದ್ರೆ ನಾವು ಆತ್ಮ ಅಂತ ಬಹಳ ವರ್ಷಗಳಿಂದ ಜ್ಞಾನದಲ್ಲಿ ಕಲ್ತ್ಕೋತಾ ಇದ್ದೀವಿ, ನಾವು ಆತ್ಮ ಅಂತ ಯೋಗನೂ ಮಾಡ್ತೀವಿ, ಮತ್ತೆ ಯಾಕೆ ಇದು ಜೀವನದಲ್ಲಿ ಬಾಬಾ ಹೇಳಿರುವಂತಹ ಸುಖವನ್ನ ಕೊಡ್ತಾ ಇಲ್ಲ ಅಂತ ಹೇಳಿ. ಅದಕ್ಕೆ ಬಾಬಾರವರೇ ಉತ್ತರ ಕೊಡ್ತಾ ಹೋಗ್ತಾರೆ. ನಾನು ಆತ್ಮ ಅನ್ನೋದು ಗೊತ್ತಿದೆ, ಆದ್ರೆ ನಾನು ಮನಸ್ಸಲ್ಲ ಅನ್ನೋದು ಗೊತ್ತಿದೆನಾ ಅಂತ ಕೇಳಿದ್ರು. ಮನಸ್ಸಲ್ಲ ಅಂತಂದ್ರೆ ಸಂಕಲ್ಪಗಳು ಮಾಡ್ತಿರೋದು ಆತ್ಮ ಅಲ್ಲ, ಮನಸ್ಸು ಅಲ್ವಾ? ಯಾವಾಗೆಲ್ಲ ಇಡೀ ದಿನದಲ್ಲಿ ನನ್ಗೆ ಸಂಕಲ್ಪಗಳು ಬರ್ತಾ ಇದೆ, ಆ ಎಲ್ಲ ಸಂಕಲ್ಪಗಳು ಮನಸ್ಸಿನಿಂದ ಉತ್ಪತ್ತಿಯಾಗಿದ್ದು, ಅದರಲ್ಲಿ ಕೆಲವೊಂದು ಆತ್ಮನಿಂದ ಪ್ರೇರಿತವಾಗಿರುವಂತಹ ಸಂಕಲ್ಪ ಇರಬಹುದು, ಮತ್ತು ಕೆಲವು ನಮ್ಮ ಸಂದರ್ಭಗಳಿಗೆ ತಕ್ಕಂತೆ ನಮ್ಮ ಹಳೆಯ ಅನುಭವಗಳಿಂದಾಗಿ ಹೊರಬಂದಂಥ ಸಂಕಲ್ಪಗಳು, ನಮ್ಮ ವಾತಾವರಣದಿಂದ ಬಂದಂಥ ಸಂಕಲ್ಪಗಳು, ನಮ್ಮ ಸಂಸ್ಕಾರದಿಂದ ಬಂದಂತಹ ಸಂಕಲ್ಪಗಳು, ಕೆಲವು ಸರಿ ಅಂತೂ ನಮ್ಮ ಬುದ್ಧಿ ತರ್ಕಕ್ಕೆ ಒಳ ಮಾಡಿ ಸಂಕಲ್ಪಗಳನ್ನ ಕೊಡ್ತಾ ಇರುತ್ತೆ. ಹಾಗಿರುವಾಗ ನಿಜಕ್ಕೂ ನಾವು ಆತ್ಮಿಕ ಸ್ವರೂಪದಲ್ಲಿ ಇದೀವ ಅಥವಾ ಮನಸ್ಸಿನ ಸ್ವರೂಪದಲ್ಲಿ ಮನಸ್ಸು ಯಾವ ರೀತಿ ಸಂಕಲ್ಪ ಹಾಕ್ತಾ ಇದೆ ಅದರಂತೆ ಬದುಕ್ತಾ ಇದ್ದೇವ? ನನ್ನ ಆತ್ಮ ಮನಸ್ಸಲ್ಲ, ಸಂಕಲ್ಪ ಬರೋದು ಮನಸ್ಸಿನಿಂದ. ಆತ್ಮ ಶಾಂತ ಸ್ವರೂಪ, ಪ್ರೇಮ ಸ್ವರೂಪ, ಈ ರೀತಿ ಏಳು ಸ್ವರೂಪದಲ್ಲಿ ಇರುತ್ತೆ. ಇಡೀ ದಿನದಲ್ಲಿ ನಮ್ಮನ್ನ ನಾವು ಚೆಕ್ ಮಾಡಿಕೊಳ್ಳೋಣ. ಯಾವಾಗೆಲ್ಲ ಸಂಕಲ್ಪ ಬರ್ತಾ ಇದೆ ಆಗ ನಾನು ಬ್ಯಾಕ್ಗ್ರೌಂಡ್ ಸ್ವರೂಪಗಳಲ್ಲಿ ಇದೀನಾ, ನಾನು ಮಾಡ್ತಿರೋ ಸಂಕಲ್ಪಗಳಲ್ಲಿ ಆತ್ ಆತ್ಮನ ಶಾಂತಿ, ಪ್ರೇಮ, ಸುಖ, ಪವಿತ್ರತೆ, ಶಕ್ತಿ ಅಥವಾ ಜ್ಞಾನ ಅಥವಾ ಆನಂದ ಇದೆಯಾ? ಅಕಸ್ಮಾತ್ ಅದು ಇಲ್ಲ ಅಂತಂದ್ರೆ ನಾನು ಆತ್ಮನಿಂದ ಪ್ರೇರಿತನಾಗಿ ಸಂಕಲ್ಪ ಮಾಡ್ತಾ ಇಲ್ಲ, ಸಂದರ್ಭಕ್ಕೆ ತಕ್ಕಂತ ಸಂಕಲ್ಪ ಮಾಡ್ತಾ ಇದ್ದೀನಿ. ಆ ಸಂಕಲ್ಪಗಳು ಶ್ರೇಷ್ಠವಾಗೂ ಇರ್ಬೋದು, ಶ್ರೇಷ್ಠವಾಗಿ ಇಲ್ಲದೆ ಕೂಡ ಇರಬಹುದು. ಅಂದ್ರೆ ಒಬ್ರಿಗೆ ಒಳ್ಳೇದು ಕೂಡ ಆಗ್ಬೋದು, ಒಳ್ಳೇದಾಗ್ದಲೇನೂ ಇರಬಹುದು. ಅಂತಹ ಸಂಕಲ್ಪಗಳು ಮಾಡುವ ಅವಶ್ಯಕತೆ ಇದೆನಾ? ಫಸ್ಟು ಚೆಕ್ ಮಾಡ್ಕೊಳ್ಳೋಣ. ಅನೇಕ ಬಾರಿ ನೀವು ಬೆಳಗ್ಗಿಂದ ಯೋಗ ಮಾಡಿರ್ತೀರ, ಬಹಳ ವರ್ಷದಿಂದ ಜ್ಞಾನದಲ್ಲಿ ಇದ್ದೀರಾ. ಒಂದೇ ಒಂದು ಚಿಕ್ಕ ಪರಿಸ್ಥಿತಿನಲ್ಲಿ ನಿಮ್ಮ ಧ್ವನಿಯನ್ನ ಎತ್ತರಿಸಿ ಮಾತಾಡ್ಬೇಕಾಗಿ ಬರುತ್ತೆ. ತಕ್ಷಣ ಸುತ್ತಮುತ್ತ ಇರೋರಲ್ಲಿ ಯಾರಾದ್ರೂ ಒಬ್ರು, ಎಲ್ಲಿ ಹೋಯ್ತು ನಿಂದು ಇಷ್ಟು ವರ್ಷ ಮಾಡಿದ ತಪಸ್ಸು, ಏನ್ ಮಹಾ ಸಾಧನೆ ಮಾಡಿದ್ಯಾ, ನಿನ್ ಕೋಪವನ್ನೇ ಬಿಟ್ಟಿಲ್ಲ ಅಥವಾ ನಿನ್ನ ಎತ್ತರದ ಧ್ವನಿಯಲ್ಲಿ ಮಾತಾಡೋ ಸಂಸ್ಕಾರನೇ ಬಿಟ್ಟಿಲ್ಲ ಅಂತ ಒಂದು ಮಾತು ಹೇಳ್ಬಿಡ್ತಾರೆ. ಏನ್ ಮಾಡ್ತೀವಿ ಅವಾಗ ನಾವು? ತಕ್ಷಣ ಬೇಜಾರ್ ಮಾಡ್ಕೊಂಡ್ಬಿಡ್ತೀವಿ. ಯಾಕಪ್ಪ ಹಿಂಗಾಯ್ತು, ಹೌದಲ್ವಾ ಅಂದ್ರೆ, ಇಲ್ಲ ಇಲ್ಲ ನಾನ್ ಭಾಳ ಸಾಧನೆ ಮಾಡಿದೀನಿ ಅಂತ ನಿಂತ್ಕೊಳ್ಳೋರು ನಿಂತ್ಕೋತಾರೆ. ಇಲ್ಲ ಅಂತಂದ್ರೆ ತನಗ್ ತಾನೇ ಗಿಲ್ಟಲ್ಲಿ ಹೋಗ್ತಾರೆ, ಪಶ್ಚಾತ್ತಾಪದಲ್ಲಿ ಮುಳುಗ್ಬಿಡ್ತಾರೆ. ದೇವ್ರೇ, ನಾನು ಎಂಥ ತಪ್ಪು ಮಾಡಿದೆ, ನಾನು ಯಾಕೆ ಹಿಂಗೆ ಮಾತು ಮಾಡಿದೆ, ಯಾಕೆ ಈ ರೀತಿಯಾಗಿ ಮಾತಾಡಿದೆ, ನಾನು ಈ ರೀತಿ ರಿಯಾಕ್ಟ್ ಮಾಡಬಾರ್ದಿತ್ತು, ಪ್ರತಿಕ್ರಿಯೆ ತೋರಿಸ್ಬಾರ್ದಿತ್ತು, ಈ ಥರ ಎಲ್ಲ ಯೋಚನೆ ಮಾಡ್ಕೊಂಡು ಹೌದು ನಾ ಇನ್ನೂ ಏನು ಸಾಧನೆ ಮಾಡಿಲ್ಲ ಅಂಥೇಳಿ ನೆಗೆಟಿವ್ ಥಿಂಕಿಂಗ್, ನಕಾರಾತ್ಮಕ ನಕಾರಾತ್ಮಕ ಅನ್ನೋಕ್ಕಿಂತನೂ ಇನ್ನೂ ಹೆಚ್ಚಿನ ಕ್ರಿಟಿಕಲ್ ಥಿಂಕಿಂಗ್, ತನ್ನನ್ನು ತಾನು ತುಂಬ ದೊಡ್ಡ ತಪ್ಪು ಮಾಡಿರೋ ಥರ ದೂಷಣೆ ಮಾಡ್ಕೊತ ಕೂತ್ಕೋತೀವಿ. ಇದು ಎಲ್ಲದರಲ್ಲೂ ನಮ್ಮ ಎನರ್ಜಿ ಹೋಗ್ತಾ ಇದೆ ಅಲ್ವಾ? ಆತ್ಮ ಅಮೃತ ವೇಳೆಯಲ್ಲಿ ಯೋಗದಿಂದ ಪಡೆದುಕೊಂಡಂಥ ಎನರ್ಜಿ ಇಂಥ ಸಂಕಲ್ಪಗಳು ಬಂದ ತಕ್ಷಣನೇ ಪೂರ ಖರ್ಚಾಗ್ಬಿಡತ್ತೆ. ಆ ಆವಾಗ್ಲೇನೆ ನಮಗೆ ತುಂಬ ಸುಸ್ತು ಅನ್ಸುತ್ತೆ. ಕೆಲವೊಂದ್ಸರಿ ಯಾಕೋ ತುಂಬ ವೀಕ್ನೆಸ್ ಅನಿಸ್ತಾ ಇದೆ ಅಂತ ನಾವು ಕೂಡ ಹೇಳ್ತೀವಿ. ಈ ವೀಕ್ನೆಸ್ಸು ಇದೆಲ್ಲ ಬರೋದಕ್ಕೆ ನಮ್ಮ ಸಂಕಲ್ಪಗಳು ಖರ್ಚಾಗ್ತಾ ಇದ್ದಾವೆ. ಇಲ್ಲ ದೇಹ ದಣಿದಿರ್ಬೇಕು, ಇಲ್ಲ ಮನಸ್ಸು ದಣಿದಿರ್ಬೇಕು. ಆತ್ಮ ಅಂತೂ ಅವಿನಾಶಿ, ಆತ್ಮ ಅಂತೂ ಸರ್ವಶಕ್ತಿವಂತನ ಮಗು. ಹಾಗಾಗಿ ಆತ್ಮನಲ್ಲಿ ಶಕ್ತಿ ಇದೆ, ಆದ್ರೆ ಅದನ್ನ ದಣಿಸ್ತಾ ಇರೋದು ಈ ದೇಹ ಅಥವಾ ಮನಸ್ಸು ಅಥವಾ ನಮ್ಮ ಹಳೆಯ ಸಂಸ್ಕಾರಗಳು. ಹಾಗಾಗಿ ಯಾರಾದ್ರೂ ಏನಾರು ಅಂದ್ರೆ ಮತ್ತೆ ಈಗ ಏನ್ ಮಾಡ್ಬೇಕು ಅಂತ ನೀವು ಕೇಳ್ತೀರಿ. ಯಾರಾದ್ರೂ ಏನಾರು ಅಂದ್ರೆ ಅವರು ನನ್ಗೇನ್ ಹೇಳ್ತಾರೆ ಅನ್ನೋಕ್ಕಿಂತ ಆ ಸಮಯದಲ್ಲಿ ಸಮಾಧಾನದಿಂದ ನಾನು ನನ್ಗೇನ್ ಹೇಳ್ತೀನಿ ಅದನ್ನ ಚೆಕ್ ಮಾಡ್ಕೊಳ್ಳೋಣ. ಒಂದೇ ನಿಮಿಷ ತಗೊಳ್ಳಿ, ನಿಜಕ್ಕೂ ಅವ್ರು ಹೇಳ್ತಿರೋದ್ರಲ್ಲಿ ಸತ್ಯತೆ ಇದೆನಾ? ಎಳ್ಳಷ್ಟಾದ್ರೂ ಸತ್ಯತೆ ಇದ್ರೂ ನಾವು ಅದನ್ನ ಬದಲಾಯಿಸ್ಕೋಬೇಕು. ಅಂದ್ರೆ ಅವ್ರು ಏನು ಕೋಪ ಮಾಡ್ಕೊಂಡೆ ನೀನು ಇದು ಸಾಧನೆ ಮಾಡಿಲ್ಲ ಅಂತ ಹೇಳಿದಾಗ, ಹೌದು ಇಂಥ ಒಂದು ಪರಿಸ್ಥಿತಿನಲ್ಲಿ ನಾನು ಕೋಪ ಮಾಡ್ಕೊಂಡ್ಬಿಟ್ಟೆ, ಆ ಒಂದು ಆ ಒಂದು ಪರ್ಸೆಂಟ್ ಕೋಪ ಏನು ಉಳಿದಿದೆ ಅದನ್ನು ಅಂಶ ಮಾ ಏನು ಉಳಿದಿದೆ ಅದನ್ನು ನಾನು ತೆಗಿಬೇಕು, ತೆಗೆದು ಬಿಡ್ಬೇಕು ಇನ್ಮೇಲೆ ಅಂತ ಮನಸ್ಸು ಮಾಡ್ಬೇಕೇ ವಿನಃ ಓ ನನ್ನ ಸಂಸ್ಕಾರನೇ ಹಿಂಗಾಗ್ಬಿಟ್ಟಿದೆ, ನಾನು ಎಷ್ಟು ಟ್ರೈ ಮಾಡಿದ್ರು ನನಗೆ ಕೋಪ ಹೋಗ್ತಾನೇ ಇಲ್ಲ ಅಂತ ನಮಗ್ ನಾವು ಹೇಳ್ಕೋಬಾರ್ದು. ಹೇಳ್ಕೋಬೇಕಂದ್ರೆ ನಾನು ಇಷ್ಟು ವರ್ಷ ಮಾಡಿದ್ದೀನಿ, ಕೋಪ ಎಷ್ಟೋ ಕಡಿಮೆ ಆಗಿದೆ, ಇನ್ನೊಂದು ಚೂರಲ್ಲಿದೆ,
ನಾನು ಅದನ್ನು ಭಸ್ಮ ಮಾಡಿಕೊಳ್ಬಿಡ್ತೇನೆ ಅಂತ ನಂಬಿಕೆ ಇಟ್ಕೋಬೇಕು.
ಒಬ್ಬ ಭಿಕ್ಷುಕನಾಗಿರ್ಬೋದು, ಒಬ್ಬ ರಾಜನಾಗಿರ್ಬೋದು, ಎಲ್ಲರಿಗೂ ಸಮ ಪ್ರಮಾಣದಲ್ಲಿ ನೋಡುವಂತಹ ಶಕ್ತಿ ನಮ್ಮಲ್ಲಿ ಬಂದಾಗ ನಾನು ನಿಜಕ್ಕೂ ಆತ್ಮಿಕ ಸ್ವರೂಪದಲ್ಲಿ ಇದ್ದೀನಿ ಅಂತ. ನಾವಿನ್ನೂ ದೇಹ ನೋಡ್ತಾ ಇದೀವಿ, ಚಿಕ್ಕವರು ದೊಡ್ಡವರು ಅಂತೀವಿ, ಅನುಭವಸ್ಥರು ಅಜ್ಞಾನಿಗಳು ಅಂತ ಹೇಳ್ತೀವಿ, ಜ್ಞಾನಿಗಳು ಅಂತ ಹೇಳ್ತೀವಿ. ಇದೆಲ್ಲ ಹೊರಗಿನ ನೋಟದಿಂದ ಜಡ್ಜ್ ಮಾಡ್ತಾ ಇದ್ದೀವಿ. ಒಳನೋಟ ಅಂದ್ರೆ ಮೂರನೇ ಕಣ್ಣನ್ನ ಇನ್ನ ತೆರೆದಿಲ್ಲ. ನಮ್ಮ ಪುರುಷಾರ್ಥ ಮೂರನೇ ಕಣ್ಣನ್ನ ತೆರೆಸೋದಾಗಿದೆ. ಬಾಬಾರವರೇ ಹೇಳ್ತಾರೆ, ಮೊದಲನೇ ಪಾಠನೂ ಆತ್ಮ, ಕೊನೆಯ ಪಾಠನೂ ಆತ್ಮ. ಇಡೀ ಜರ್ನಿನಲ್ಲಿ ಅಂದ್ರೆ ಮೊದಲನೇ ಪಾಠದಿಂದ ಕೊನೆಯವರೆಗೂ ನಾವು ಕಲಿತಾ ಕಲಿತಾ ಎಷ್ಟೇ ಜ್ಞಾನದ ವಿಸ್ತಾರಕ್ಕೆ ಹೋದ್ರೂ ನಾನು ಆತ್ಮ ಅನ್ನೋದೇ ನಾವು ಪ್ರಾಕ್ಟಗಳು ಕಲಿಬೇಕಾದ್ರೆ ಆ ಈ ಕಲಿತೀವಿ. ಭಲೆ ನಾವು ಅ ಆ ಇ ಈ ಬರೆಯೋದನ್ನ ಆ ವರ್ಣಮಾಲೆಯಲ್ಲಿ ಬರೆಯೋದನ್ನ ಬಿಡ್ತೀವಿ, ಆದ್ರೆ ಅವೇ ಅಕ್ಷರಗಳನ್ನ ಬಳಸ್ಕೊಂಡೇ ಮುಂದಿನ ಎಲ್ಲಾ ಶಬ್ದಗಳನ್ನ ಮಾತಾಡೋದು, ದೊಡ್ಡ ದೊಡ್ಡ ವಾಕ್ಯಗಳನ್ನ ರಚಿಸೋದು, ಅಥವಾ ಯಾರತ್ರ ಮಾತಾಡಿದ್ರು ಎಲ್ಲಿ ಏನೇ ಪ್ಯಾರಾಗ್ರಾಫ್ ಗಟ್ಲೆ ಬರೆದ್ರು ಕೂಡ ಅವೇ ಅಕ್ಷರಗಳನ್ನ ಬಳಸ್ತೀವಲ್ಲ. ಹಂಗೆ ನಾವ್ ಎಷ್ಟೇ ವಿಸ್ತಾರಕ್ಕೆ ಹೋದ್ರೂ ನನ್ನ ಆತ್ಮ ಅನ್ನೋದೇ ಇರ್ಬೇಕು. ಎಂಥ ಮನೆ ಕೆಲ್ಸ ಮಾಡ್ಲಿ, ಆಫೀಸ್ ಕೆಲ್ಸ ಮಾಡ್ಲಿ, ನನ್ನ ಆತ್ಮ ಅನ್ನೋದೇ ಇರ್ಬೇಕು. ಯಾರಿಗಾರ ಹೇಳ್ಬೇಕಾರೆ ನನ್ನ ಆತ್ಮ ಅನ್ನಕ್ ಬರತ್ತೆ, ಆದರೆ ನನ್ನ ಕೆ ನನ್ನ ಜೊತೆ ನಾನ್ ಮಾತಾಡ್ಬೇಕಾದ್ರೆ ಆತ್ಮ ಅನ್ನೋದು ಬರ್ಬೇಕು. ಬೇರೆಯವ್ರಿಗೆ ತಕ್ಷಣ ಹೇಳ್ತೀವಿ ನೋಡಿ, ಆ ಇದೆಲ್ಲ ಮಾಯೆ, ನೀವ್ ಹಿಂಗೆಲ್ಲ ಯೋಚನೆ ಮಾಡ್ಬೇಡಿ ಅಂತ. ನಮಗೂ ನಾವ್ ಅದನ್ನೇ ಹೇಳ್ಕೋಬೇಕು. ಪರಿಸ್ಥಿತಿ ಬರುತ್ತೆ, ಜನರು ನಮ್ ಬಗ್ಗೆ ಭಿನ್ನ ವಿಭಿನ್ನ ಅಭಿಪ್ರಾಯಗಳನ್ನ ತಿಳಿಸ್ತಾ ಇರ್ತಾರೆ. ಕೆಲವು ಒಳ್ಳೇದಾಗಿರುತ್ತೆ, ಕೆಲವು ಕೆಟ್ಟದಾಗಿರುತ್ತೆ. ಅವ್ರು ಒಳ್ಳೇದಾಗಿದೆ ಅನ್ ಒಳ್ಳೇದನ್ನ ಹೇಳಿದ ತಕ್ಷಣನೇ, ಓ ಅವ್ರು ಹಿಂಗ್ ಹೇಳ್ತಾ ಇದಾರೆ, ನಾನ್ ತುಂಬಾ ತೀವ್ರ ಪುರುಷಾರ್ಥಿ ಅಂತೆ ಅಂತ ನಾನ್ ತಗೊಂಡೆ ಅಂದ್ರೆ ನನ್ನ ಮನಸ್ಸಿಗೆ ಒಂದು ಅಭ್ಯಾಸ ಆಗತ್ತೆ, ಬೇರೆಯವ್ರು ಹೇಳಿದ್ದು ಸತ್ಯ ಅಂತ ಹೇಳ್ಬಿಟ್ಟು. ಆಗ ಅದೇನ್ ಮಾಡುತ್ತೆ, ನಾವು ಬೇರೆಯವ್ರು ಎಲ್ಲಾದ್ರೂ ನಮ್ಗೆ ಆ ನೀನ್ ಕೆಟ್ಟವಳು, ನೀನ್ ಕೋಪ ಬಿಟ್ಟಿಲ್ಲ ಅಂತ ಹೇಳ್ದಾಗ ಮನಸ್ಸು ಅದನ್ನೂ ತಗೊಳಕ್ಕೆ ರೆಡಿ ಆಗತ್ತೆ. ಮನಸ್ಸಿಗೆ ನಾವೇನ್ ತಯಾರಿ ಮಾಡ್ತಾ ಇದೀವಿ ಹೇಳಿ? ಬೇರೆಯವ್ರು ಏನು ಅಭಿಪ್ರಾಯ ಕೊಡ್ತಿದಾರಲ್ಲ ಅದೇ ನಾನು ಅಂತ ಕೊಡ್ತಾ ಇದೀವಿ. ಪ್ರತಿ ಸರಿ ಬೇರೆಯವ್ರ ಅಭಿಪ್ರಾಯ ಕೊಟ್ರು ಕೂಡ, ನೀವು ತೀವ್ರ ಪುರುಷಾರ್ಥಿ ಅಂದಾಗೂ ಕೂಡ ನಮಗ್ ನಾವ್ ಹೇಳ್ಬೇಕು, ಹೌದು ತೀವ್ರ ಪುರುಷಾರ್ಥಿನೇ, ಆದ್ರೆ ಇನ್ನೂ ಇಷ್ಟು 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 ಕೆಲ್ಸ ನಾನ್ ಮಾಡ್ಲಿಕ್ಕಿದೆ, ಪುರುಷಾರ್ಥ ಮಾಡ್ಲಿಕ್ಕಿದೆ, ತಿದ್ಕೊಳಕ್ಕಿದೆ. ನಾನ್ ಅದನ್ನ ಹೇಳಲಿಲ್ಲ ಅಂದ್ರೆ ನನ್ಗೆ ಅಹಂಕಾರ ಬರತ್ತೆ, ನಾನು ಮಾಡಿರೋದೆಲ್ಲ ಮುಗ್ದೋಗಿದೆ ಅನ್ನೋ ಒಂದು ಅಭಿಮಾನ ಬರತ್ತೆ. ನೆಕ್ಸ್ಟ್ ಅವರು ಕೆಟ್ಟದ್ದು ಹೇಳ್ದಾಗ ಕೂಡ ಅದನ್ನ ಕೇಳಿದ ತಕ್ಷಣ ನನ್ನ ಅಹಂಕಾರದ ಗೋಡೆ ಧಪ್ ಅಂತ ಬೀಳುತ್ತೆ, ದುಃಖ ಆಗುತ್ತೆ, ನೋವಾಗತ್ತೆ. ನಾವ್ ಯಾ ಮನಸ್ಸಿಗೆ ಟ್ರೈನಿಂಗ್ ಕೊಡ್ಬೇಕು. ಯಾರ್ ಏನೇ ಹೇಳಿ ನಾನೇನಾಗಿದ್ದೀನಿ ಅನ್ನೋ ಸತ್ಯ ಆತ್ಮನಿಗೆ ಗೊತ್ತಿದೆ. ಅದನ್ನ ನಮ್ಮ ಮನಸ್ಸಿಗೆ ಹೇಳ್ತಾ ಹೇಳ್ತಾ ಇದ್ದಾಗ, ನಮ್ಮ ಆತ್ಮನಿಗೆ ಸಾರಿ ಹೇಳ್ತಾ ಹೇಳ್ತಾ ಇದ್ದಾಗ ನಾನು ಆತ್ಮಿಕ ಸ್ವರೂಪಕ್ಕೆ ಬರ್ತೀನಿ. ಹೊರಗಿನವರು ಹೇಳುವ ಪಾಸಿಟಿವ್ ಅಥವಾ ನೆಗೆಟಿವ್ ಏನೇ ಅಭಿಪ್ರಾಯ ಹೇಳಿದ್ರು ನಾವು ಸ್ಥಿತಪ್ರಜ್ಞರಾಗಿ ಇರೋದಕ್ಕೆ ಸಾಧ್ಯ ಆಗತ್ತೆ. ಲೌಕಿಕ ಉದಾಹರಣೆಗೆ ನೀವು ನಾಲ್ಕು ಮಹಡಿ ಮ ಮೆಟ್ ಮಹಡಿ ಮೇಲೆ ಹತ್ತಲಿಕ್ಕೆ ನಾಲ್ಕು ಹಂತದಲ್ಲಿರುವ ಒಂದು ಮನೆಯ ಮಹಡಿಯನ್ನ ಹತ್ತೋಕೆ ನಡ್ಕೊಂಡು ಹತ್ಕೊಂತ ಮೆಟ್ಲು ಹತ್ಕೊಂತ ಹೋಗ್ತೀರಿ, ಕಾಲು ತುಂಬಾ ನೋವಾಗ್ಬಿಡತ್ತೆ. ಯಾಕಂತಂದ್ರೆ ಕಾಲು ನೋವಾಗುತ್ತೆ ಅಂದ್ರೆ ಇಲ್ಲಿ ಕಾಲಲ್ಲಿ ಇರುವಂತಹ ಮಾಂಸಖಂಡಗಳು ನೋವನ್ನುಂಟು ಮಾಡುತ್ತೆ. ಅವಕ್ಕೆ ಮಾಂಸಖಂಡಗಳಿಗೆ ಅಭ್ಯಾಸ ಇಲ್ಲದೆ ಇರೋದ್ರಿಂದ. ಅದೇ ದಿನಾ ಚೂರ್ಚೂರೇ ಚೂರ್ಚೂರೇ ಒಂದೊಂದೇ ಮಹಡಿ ಹತ್ತಿ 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 ಅಭ್ಯಾಸ ಮಾಡಿದಾಗ ಆ ಮಾಂಸಖಂಡಗಳು ದಿನವೂ ನಾಲ್ಕು ಹಂತದ ಮಹಡಿಯನ್ನ ಹತ್ತೋಕೆ ಆ ರೆಡಿ ಆಗ್ತವೆ. ಇದಕ್ಕೇನಂತಾರೆ? ಮಸಲ್ ಮೆಮೊರಿ ಅಂತಾರೆ. ಅಂದ್ರೆ ಮಾಂಸಖಂಡಗಳಿಗೆ ಒಂದು ಮೆಮೊರಿ ಕೊಡ್ತಾ ಇದೀವಿ, ಒಂದು ಟ್ರೈನಿಂಗ್ ಕೊಡ್ತಾ ಇದೀವಿ, ನೀನು ಹತ್ತಬಲ್ಲೆ ಅಂತ ಅದಕ್ಕೆ ಅಭ್ಯಾಸ ಮಾಡಿಸಿದೀವಿ. ಇದೇ ರೀತಿ ನಮ್ಮ ಮನಸ್ಸಿಗೂ ಕೂಡ ಬೇರೆಯವರು ಕೊಡುವ ಅಭಿಪ್ರಾಯಗಳನ್ನ, ಮಾತುಗಳನ್ನ ಹೇಗೆ ಸ್ವೀಕರಿಸ್ಬೇಕು, ಯಾವುದನ್ನ ತಿರಸ್ಕಾರ ಮಾಡ್ಬೇಕು ಅಂತ ಟ್ರೈನಿಂಗ್ ಕೊಡ್ಲೇಬೇಕಾಗತ್ತೆ. ಕೆಲವು ಸರಿ ಅನ್ಸುತ್ತೆ, ಇಲ್ಲ ನಾನೆಲ್ಲ ಚೇಂಜ್ ಮಾಡ್ಕೊಂಡಿದ್ದೀನಲ್ಲ, ಯಾಕೆ ನಮ್ಮ ಮನೇಲಿರೋರ್ಗಿನ್ನೂ ನಾನು ಕಾಣಿಸ್ತಾ ಇಲ್ಲ, ನನ್ನಲ್ಲಿರೋ ಒಳ್ಳೆತನ ಗೊತ್ತಾಗ್ತಾ ಇಲ್ಲ, ಹೊರಗ್ನವ್ರು ಎಷ್ಟು ಹೊಗಳ್ತಾರಲ್ವಾ ಅಂತ ಅನ್ಸುತ್ತೆ. ಇದಕ್ಕೂ ಲೌಕಿಕ ಉದಾಹರಣೆ ಮೂಲಕ ಕಾರಲ್ಲಿ ನಾವು ಎಲ್ಲಾದರೂ ಊರುಗಳಿಗೆ ಹೋಗ್ತಾ ಇರ್ತೀವಿ ಅಥವಾ ಸಿಟಿಲೇ ಹೋಗ್ತಾ ಇರ್ತೀವಿ. ಒಂದು ಮೂಲೆಯಲ್ಲಿ ಮರ ಎಷ್ಟು ದೊಡ್ಡದಾಗಿ ಇದೆ ಅಂದ್ರೆ ಅದ್ರ ಪಕ್ಕ ಎಡಕ್ಕೆ ತಿರುಗುವಂಥ ಒಂದು ರೋಡ್ ಇದೆ ಅನ್ನೋದೇ ಕಾಣಿಸಲ್ಲ. ಆ ರೋಡ್ ಇಂದಾಗಿ ಒಂದ್ ಅಚಾನಕ್ಕಾಗಿ ಹತ್ ಕಡೆಯಿಂದ ಒಂದ್ ಕಾರ್ ಅಡ್ಡ ಬಂದ್ಬಿಡತ್ತೆ, ಆಕ್ಸಿಡೆಂಟ್ ಆಗತ್ತೆ. ಅದಕ್ಕೆ ಬ್ಲೈಂಡ್ ಸ್ಪಾಟ್ ಅಂತಾರೆ. ಅಂದ್ರೆ ನೇರವಾಗಿ ನೋಡೋಕೆ ಕಾಣಿಸೋದೇ ಇಲ್ಲ. ಇನ್ನೇನು ಆ ರೋಡ್ ಬರ್ಬೇಕು ಹತ್ರ ಆವಾಗ ಗೊತ್ತಾಗತ್ತೆ ಅಲ್ಲೊಂದು ರೋಡ್ ಇದೆ ಅಂತ. ಅಷ್ಟೊತ್ತಿಗಾಗ್ಲೇ ಅಲ್ಲಿಂದ ಇನ್ನೊಂದು ಕಾರ್ ಬಂದು ಗುದ್ಬಿಟ್ಟಿರತ್ತೆ. ಇಂಥ ಕಣ್ಣಿಗೆ ಕಾಣದಂತಹ ಕೆಲವೊಂದು ವೀಕ್ನೆಸ್ಗಳು, ವಿಕಾರ ಅನ್ನಲ್ಲ, ಕೊರತೆಗಳು ನಮ್ಮಲ್ಲೂ ಇದಾವೆ. ಅದು ನಮ್ಮ ಚೆಕಿಂಗಿಗೆ ಸಿಗ್ತಾ ಇರಲ್ಲ. ಅದನ್ನ ನಮ್ಮ ಸುತ್ತಮುತ್ತ ಇರೋರು, ಪರಿವಾರದವರು ಎತ್ತಿ ಎತ್ತಿ ತೋರಿಸ್ತಾ ಇರ್ತಾರೆ. ನಾವು ಅದನ್ನ ಸ್ವೀಕಾರ ಮಾಡೋಣ, ಬದಲಾಯಿಸ್ಕೊಳ್ಳೋಣ. ಅದು ಕೂಡ ಮಾಡದೇ ಇದ್ರೆ ಇವ್ರು ಯಾಕೆ ನನ್ಗೆ ಹಿಂಗ್ ಅಂತಾರೆ ಅಂತ ಇಲ್ಲ ಬೇಜಾರ್ಗೂ ಹೋಗ್ಬಾರ್ದು, ಓ ನಾವ್ ಎಷ್ಟ್ ಮಾಡ್ರು ಇವ್ರಿಗೆ ಏನು ಅರ್ಥನೇ ಆಗಲ್ಲ, ಇವ್ರಿಗೆ ಗೊತ್ತೇ ಆಗಲ್ಲ ಅಂತನೂ ಹೋಗ್ಬಾರ್ದು, ಅಥವಾ ನನ್ನಲ್ಲಿನ್ನೂ ಪರಿವರ್ತನೆ ಆಗಿಲ್ಲ ಅಂತ ಹೇಳಿ ನೆಗೆಟಿವ್ ಯೋಚನೆ ಕೂಡ ತನ್ನ ಬಗ್ಗೆ ಮಾತಾ ಮಾಡ್ಕೋಬಾರ್ದು. ಮಾತೆಯರು ತುಂಬಾ ಇದನ್ನ ಮಾಡ್ತಾರೆ, ಅದಕ್ಕೋಸ್ಕರ ಹೇಳ್ತಾ ಇರೋದು. ಹೌದು, ಈ ಮನಸ್ಸಿನ ಬೇಜಾರು ಇವೆಲ್ಲವೂ ಭಾವನೆಗಳು ಅಲ್ವಾ? ಈ ಭಾವನೆ ಕೂಡ ನಾನಲ್ಲ, ನಾನಂತೂ ಆತ್ಮ ಆಗಿದ್ದೇನೆ. ಭಾವನೆ, ಆ ದುಃಖದ ಭಾವನೆ ಅಂತೆ, ಭಯದ ಭಾವನೆ ಅಂತೆ, ಇವೆಲ್ಲ ಭಾವನೆಗಳು ನಮ್ಮ ಸಂಕಲ್ಪಗಳಿಂದ ಉತ್ಪತ್ತಿಯಾಗಿರುವಂತಹ ಭಾವನೆಗಳು. ಈ ಭಾವನೆ ಕೂಡ ನಾನಲ್ಲ. ನಾನು ಆತ್ಮಿಕ ಸ್ಮೃತಿಯಲ್ಲಿದ್ದಾಗ ಹುಟ್ಟುವ ಭಾವನೆಗಳಾದ್ರೆ ಆತ್ಮ ಇಂದ ರಚಿಸಲ್ಪಟ್ಟ ಭಾವನೆಗಳು.
ಅವಾದರೆ ನನ್ನ ಸ್ವಂತವಾಗ್ತವೆ. ಆದರೆ ಸಂಕಲ್ಪಗಳಿಂದ, ಬೇರೆಯವರಿಂದ, ಪರಿಸ್ಥಿತಿಗಳಿಂದ ದುಃಖ ನೋವು ಉಂಟಾಗಿರುವಂಥ ಭಾವನೆಗಳು ಕೂಡ ನಾವಲ್ಲ. ಸೊ ಒಂದೊಂದಾಗಿ ಇಡೀ ದಿನದಲ್ಲಿ ಚೆಕ್ಕಿಂಗ್ ಮಾಡ್ಕೊಳ್ಳೋಣ. ನಾನಾತ್ಮ ಮನಸ್ಸೂ ಅಲ್ಲ, ನಾನಾತ್ಮ ಭಾವನೆಯೂ ಅಲ್ಲ. ಸಂಕಲ್ಪಗಳು ಓಡ್ತಾ ಇದ್ದಾವೆ ಅಥವಾ ನಿಧಾನಕ್ಕೇನೆ ಬೇರೆ ಬೇರೆ ನಡೀತಾ ಇದ್ದಾವೆ ಅಂದಾಗ್ಲೇ ನನ್ನ ಆತ್ಮಿಕ ಸ್ವರೂ ಸ್ವರೂಪದಲ್ಲಿ ಇಲ್ಲ ಅನ್ನೋದನ್ನು ನೆನಪು ಮಾಡ್ಕೊಳ್ಳಿ. ಆದಷ್ಟು ಬಾಬಾರವರು ನಮಗೆ ಕೊಟ್ಟಿರುವಂತಹ ಏಳು ಸದ್ಗುಣಗಳ ಸ್ವರೂಪದಲ್ಲಿ ಇರೋಣ. ಅಕಸ್ಮಾತ್ ಬೇಜಾರಾಯಿತು ಅಥವಾ ನೀವು ಯಾವುದೇ ವಿಕಾರಗಳನ್ನ ಬಳಸಿದ್ರಿ, ಕೋಪ ಆ ಥರದ್ದು ಬಳಸಿದ್ರು ಕೂಡ ತಕ್ಷಣಕ್ಕೆ ಇಲ್ಲ, ಇದ್ಯಾವುದು ನಾನಲ್ಲ, ಇದು ಹೊರಗಿನ ಪರಿಸ್ಥಿತಿಯಿಂದ ನನ್ನಲ್ಲಿ ಎಮರ್ಜ್ ಆಗಿರುವಂಥದ್ದು ಅಂತ ನಿಮಗೆ ನೀವೇ ಹೇಳ್ಕೊಂಡು ತಕ್ಷಣ ಆತ್ಮನ ಸ್ವರೂಪದಲ್ಲಿ ಯಾವುದೋ ಒಂದು ಆ ಗುಣದಲ್ಲಿ ಬಂದು ಭ್ರುಕುಟಿಯಲ್ಲಿ ಸ್ಥಿತರಾಗಿ ಆಗ ಮತ್ತೆ ನಾವು ಆತ್ಮಿಕ ಸ್ವರೂಪಕ್ಕೆ ಬರ್ಬೋದು, ಮತ್ತೆ ಎಲ್ಲರಿಗೂ ಒಳ್ಳೆಯದನ್ನು ಹರಿಸ್ಬೋದು. ಇಮಿಡಿಯೇಟಾಗಿ ಯಾರ ಮೇಲೆ ಕೋಪ ಬಂದಿರತ್ತೆ ಅವ್ರಿಗೆ ನಾವು ತಕ್ಷಣನೇ ಸ್ವರೂಪದಲ್ಲಿ ಬಂದು ಕ್ಷಮೆ ಕೊಟ್ಟು ಶಾಂತಿಯನ್ನ ಹರಡ್ಬೋದು. ಬರೀ ಮಾತಿನಲ್ಲೇ ಇಲ್ಲಪ್ಪ ತಪ್ಪಾಯ್ತು ಅವ್ರಿಗೆ ಒಳ್ಳೇದಾಗ್ಲಿ ಅಂತ ತುದಿ ಬಾಯಲ್ಲಿ ಹೇಳೋದಲ್ಲ, ಸ್ವರೂಪಕ್ಕೆ ಬಂದು ನಾವು ಹೇಳೋಣ. ಇದು ಆವಾಗ ನೋಡಿ ನಾನು ಆತ್ಮ ಆಗಿದ್ದೇನೆ ಅನ್ನೋದು ಒಂದು ದೊಡ್ಡ ಕೀಯಾಗಿ ನಮ್ಮ ಜೀವನದಲ್ಲಿ ದೊಡ್ಡ ಪರಿವರ್ತನೆಯನ್ನ ತರತ್ತೆ ಅಂತ ಇಷ್ಟು ಚಿಂತನೆ, ಇಷ್ಟು ವಿಚಾರಗಳು ಆ ಬಾಬಾರವರು ತಿಳಿಸ್ಕೊಡ್ತಾ ಇದ್ರು, ನಿಮ್ ಜೊತೆ ಹಂಚ್ಕೊಂಡಿದ್ದೀನಿ. ಓಂ ಶಾಂತಿ.